ಅಮ್ಮ, ಹೊಟ್ಟೆ ಹಸಿತಿದೆ, ಬೇಗ ಬೇಗ ಮಾಡ್ಕೊಡು ಲಂಚು.
ಹ್ಞೂ ಲಂಚ್ಗೆ ಏನು ಬೇಕು ನಿಮ್ಗೀಗ?
ಸಾಂಬಾರು,
ಸಾಂಬಾರು ಬೇಕಾ? ಸರಿ, ಐದು ನಿಮಿಷ ರೆಡಿ ಆಗುವಂಥ ಸಾಂಬಾರ್ ರೈಸು. ಸೈಡ್ ಡಿಶ್ಗೆ ಏನು ಬೇಕು ನಿಮಗೆ?
ಚಟ್ನಿ.
ಚಟ್ನಿ ಬೇಡ, ಡ್ಯಾಡಿ ಸೂಪರ್ ಆಗಿರೋ ವೆಜಿಟೇಬಲ್ ಬೋಂಡ ಮಾಡ್ತಾರೆ, ಮಾಡ್ಕೊಡೋಣ. ಓಕೆನಾ? ಡನ್, ಬಾ.
ಮಗಳಿಗೋಸ್ಕರ ಯಾವುದೇ ತರಕಾರಿ ಇಲ್ದೇ ಇನ್ಸ್ಟೆಂಟಾಗಿ ಫಟಾಫಟ್ ಅಂತ ಒಂದು ಬೇಳೆ ಸಾರು ಮಾಡೋಣ. ಮೊದಲಿಗೆ ತೊಗರಿಬೇಳೆನ ತೊಳೆದಿಟ್ಕೋಬೇಕು. ಅದಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿ, ಮೀಡಿಯಮ್ ಸೈಜು ಈರುಳ್ಳಿ, ಒಂದು ಟೊಮ್ಯಾಟೊ, ಜೀರಿಗೆ, ಸ್ವಲ್ಪ ಅರಿಶಿನ, ಸಾಂಬಾರು ಪುಡಿ, ಹಾಗೆ ಖಾರಕ್ಕೆ ತಕ್ಕಂತೆ ಒಂದು ಸ್ವಲ್ಪನೇ ಖಾರದ ಪುಡಿ ಹಾಕ್ಕೊಳ್ಳೋಣ. ಹಾಗೆ ಹುಳಿಗೋಸ್ಕರ ಒಂದು ಸ್ವಲ್ಪನೇ ನಾವು ಹುಣಸೆಹಣ್ಣು ತೊಗೊಂಡಿದ್ದೀವಿ. ಈಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಬೆರೆಸ್ಕೋಬೇಕು. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದೆಲ್ಲನೂ ನಿಧಾನವಾಗಿ ಮಿಕ್ಸ್ ಮಾಡಿ ಇದು ಒಂದು ಸುಮಾರು ಮೂರರಿಂದ ನಾಲ್ಕು ಕೂಗಿಸ್ಕೊಂಡ್ರೆ ಸಾಕು. ಬೇಳೆ ಹಾಗೆಯೇ ಹಾಕಿರುವಂತಹ ಟೊಮೆಟೊ, ಈರುಳ್ಳಿ ಚೆನ್ನಾಗಿ ಬೆಂದ್ರೇ ಈ ಒಂದು ಸಾರಿನ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾವಿಲ್ಲಿ ಚೆನ್ನಾಗಿ ಅದು ಮಿಕ್ಸ್ ಮಾಡಿಕೊಂಡು ನಾಲ್ಕು ವಿಷಿಲ್ ಆದಮೇಲೆ ನಾವು ಲಿಡ್ನ ಓಪನ್ ಮಾಡ್ತಿದ್ದೀವಿ. ನೋಡ್ತಿದ್ದೀರಾ, ಆಹಾ, ಒಂದೊಳ್ಳೆ ಘಮ ಬರುತ್ತೆ. ಇನ್ನೊಂದು ಸ್ನೇಹಿತರೆ, ಇದು ಈ ನೀರನ್ನ ಸೋಸ್ಕೊಂಡು ಈ ಬೇಳೆ, ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಖಾರದ ಪುಡಿ, ಮಸಾಲೆ ಹಾಕಿದ್ವಲ್ಲ, ಇದನ್ನ ನಾವು ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ಇದು ಗಟ್ಟಿಯಾಗಿ ಬೇಳೆ ಸಿಗುತ್ತೆ. ಇದನ್ನು ನಾವು ಉತ್ತರ ಕರ್ನಾಟಕ ಕಡೆ ಗಟ್ಟಿ ಬೇಳೆ ಅಂತ ಕರಿತೀವಿ. ಸೊ ಯಾವುದೇ ಒಗ್ಗರಣೆ ಇಲ್ದಿರನೇ ಈ ಒಂದು ಗಟ್ಟಿ ಬೇಳೆನ ಒಂದು ಖಡಕ್ ರೊಟ್ಟಿ ಜೊತೆಗೆ ಅಥವಾ ಒಂದು ಜೋಳದ ರೊಟ್ಟಿ ಜೊತೆಗೆ ತಿಂತಿದ್ರೆ ಸೂಪರಾಗಿರುತ್ತೆ. ಈಗಾಗಲೇ ನಾನು ಬೇಯಿಸ್ಕೊಂಡಿಟ್ಟಿರುವಂಥ ಬೇಳೆಯ ನೀರನ್ನ ತೆಗೆದಿಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಕನ್ಸಿಸ್ಟೆನ್ಸಿಗೆ ತಕ್ಕನಂಗೆ ನೀವು ನೀರನ್ನ ಬೆರೆಸ್ಕೋಬೇಕು. ನಾವಿಲ್ಲಿ ಒಂದು ಗ್ಲಾಸ್ ಎಕ್ಸ್ಟ್ರಾ ನೀರು ತೊಗೊಂಡಿದ್ದೀವಿ, ಯಾಕಂತ ಹೇಳಿದ್ರೆ ಇದು ನಾವು ಅನ್ನಕ್ಕೋಸ್ಕರ ಉಪಯೋಗಿಸ್ಕೊತಿರೋಂತಹ ಸಾಂಬಾರಿದು. ಈಗ ನಿಧಾನವಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಎರಡು ಕುದಿ ಆದಮೇಲೆ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕೋಬೇಕು. ಈಗ ತುಪ್ಪದ ಜೊತೆಗೆ ನಾವು ಒಗ್ಗರಣೆ ಕೊಡ್ತಿದ್ದೀವಿ. ತುಪ್ಪ ಕಾದಿದೆ, ಸಾಸಿವೆ ಹಾಕೊಂಡಿದ್ದೀವಿ, ಹಾಗೆಯೇ ಘಮ ಘಮ ಅನ್ನುವಂತಹ ಕರ್ಬೇವಿನ ಸೊಪ್ಪನ್ನ ಹಾಕಿ ಒಗ್ಗರಣೆ ಕೊಡ್ತಿದ್ರೆ ಫಟಾಫಟ್ ಅಂತ ನನ್ನ ಮಗಳು ಕೇಳಿರುವಂತಹ ಇನ್ಸ್ಟೆಂಟ್ ಸಾಂಬಾರ್ ರೆಡಿಯಾಗಿದೆ. ನೋಡ್ತಿದ್ದೀರಾ, ಕಲರ್ ಕೂಡ ತುಂಬ ಚೆನ್ನಾಗಿದೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಈಗ ಇದು ಸೈಡ್ ಡಿಶ್ಗೆ ನಾವೀಗ ಇನ್ಸ್ಟ್ಯಾಂಟ್ ವೆರಿ ಟೇಸ್ಟಿ ಬೋಂಡ ಮಾಡೋದನ್ನ ತೋರಿಸ್ತೀವಿ. ಇದಕ್ಕೆ ಬೇಕಾಗಿರೋದು ಎರಡೇ ಎರಡು ಪದಾರ್ಥ, ಅದು ಬೇಯಿಸಿಟ್ಕೊಂಡಿರೋಂಥ ಆಲೂಗಡ್ಡೆ, ಹಾಗೆಯೇ ಒಂದು ನೂರು ಗ್ರಾಮಷ್ಟು ಬಟಾಣಿ. ಎಸ್, ಇದನ್ನ ನೀವು ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಉಪಯೋಗಿಸ್ಕೋಬೋದು. ಕಾಫಿ ಟೀ ಜೊತೆಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಪ್ಲೇನ್ ಸಾಂಬಾರು ಮಾಡಿರೋದ್ರಿಂದ ಅನ್ನಕ್ಕೆ ಇದೊಂದು ರುಚಿಯಾದಂತಹ ಸೈಡ್ ಡಿಶ್ ಬೇಕಲ್ವ, ಅದಕ್ಕೋಸ್ಕರ ಈ ಒಂದು ಡಿಶ್ನ ನಾವು ರೆಡಿ ಮಾಡಿದ್ದೀವಿ. ಇದು ಕೂಡ ತುಂಬಾ ಸುಲಭ ಮಾಡೋದು, ಹಾಗೆಯೇ ಇದು ರುಚಿ ಕೂಡ ಇನ್ನೂ ಕೂಡ ಚೆನ್ನಾಗಿರುತ್ತೆ ತಿಂತಿದ್ರೆ. ಇದಕ್ಕೆ ಹಸಿ ಬಟಾಣಿ ಆಲೂಗಡ್ಡೆನ ಎರಡು ಕೂಗಿಸ್ಕೊಂಡ್ರೆ ಸಾಕು. ಇದೆರಡನ್ನೂ ಕೂಡ ನಾವೀಗ ತೋರಿಸ್ತಿದ್ದೀವಲ್ಲ ವಿಡಿಯೋದಲ್ಲಿ, ಆ ರೀತಿಯಾಗಿ ಸ್ಮ್ಯಾಶ್ ಮಾಡಿಕೊಂಡು ಸಪ್ರೇಟ್ ಸಪ್ರೇಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದಾದಮೇಲೆ ಎರಡು ಕೂಡ ಒಂದು ಬೌಲಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಇದಾದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಬಾಕ್ಸಾಗಿ ಕಟ್ ಮಾಡಿಕೊಂಡು ನಾವು ಫ್ರೈ ಮಾಡ್ಕೊಳ್ಳೋಣ. ಏನಪ್ಪ ಬೋಂಡ ಮಾಡ್ತಿದ್ದಾರೆ ಅಂತ ಇದೇನು ಒಗ್ಗರಣೆ ಮಾಡೋದನ್ನ ತೋರಿಸ್ತಿದ್ದಾರೆ ಅಂದ್ಕೊಂಡಿದ್ದೀರಾ? ನೋ ಸ್ನೇಹಿತರೆ, ಈಗ ನಾವು ಬೇಯಿಸಿಟ್ಕೊಂಡಿರೋಂತಹ ಬಟಾಣಿ ಹಾಗೆ ಆಲೂಗಡ್ಡೆಗೆ ನಾವು ಒಂದು ಸ್ವಲ್ಪ ಮಸಾಲಾನ ಸೇರಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಬೋಂಡ ಅಂತಂದಮೇಲೆ ಖಾರ ಉಪ್ಪು ರುಚಿ ಜಾಸ್ತಿ ಆಗಬೇಕಲ್ಲ, ಅದಕ್ಕೋಸ್ಕರ ಇದೊಂದು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಈಗ ಈರುಳ್ಳಿಯ ಹಸಿ ವಾಸನೆ ಹೋದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾವು ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗಡ್ಡೆ ಹಾಗೆಯೇ ಬಟಾಣಿಯನ್ನು ಸೇರಿಸ್ಕೊಳ್ಳೋಣ. ಆಲೂಗಡ್ಡೆ ಬಟಾಣಿಗೆ ನಾವು ಮಸಾಲೆನ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವೋ ಅದರ ಬೋಂಡದ ಟೇಸ್ಟ್ ಕೂಡ ಡಬಲ್ ಆಗಿ ಬರುತ್ತೆ. ಈಗ ಖಾರಕ್ಕೆ ತಕ್ಕನಂಗೆ ನಾವು ಇಲ್ಲೊಂದು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ತೊಗೊಂಡಿದ್ದೀವಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ ತೊಗೊಳ್ಳೋಣ. ಇಷ್ಟು ಕೂಡ ನಾವು ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ಈಗ ರುಚಿಗೆ ತಕ್ಕಷ್ಟು ನಾವಿಲ್ಲಿ ಪುಡಿ ಉಪ್ಪನ್ನ ಸೇರಿಸ್ಕೊಂಡಿದ್ದೀವಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ತಳ ಅಂಟದ ರೀತಿಯಲ್ಲಿ ಎಲ್ಲವನ್ನು ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಲಾಸ್ಟಲ್ಲಿ ನಾವೀಗ ಕೊತ್ತಂಬರಿ ಸೊಪ್ಪು ಹಾಗೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟ್ ಆರೋದಕ್ಕೆ ಬಿಡಬೇಕು. ಯಾಕಂದರೆ ಅದನ್ನ ನಾವು ಉಂಡೆ ಮಾಡ್ಕೋಬೇಕು. ಈಗ ಇನ್ನೊಂದು ಕಡೆ ನಾವು ಬೋಂಡ ಮಾಡೋದಕ್ಕೆ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಒಂದೂವರೆ ಕಪ್ಪಷ್ಟು ನಾವು ಇಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀವಿ. ಹಾಗೆಯೇ ಒಂದು ಕಾಲು ಕಪ್ಪಷ್ಟು ನಾವಿಲ್ಲಿ ಅಕ್ಕಿ ಹಸಿಟ್ಟನ್ನ ತೊಗೊಂಡಿದ್ದೀವಿ. ಇದು ನಿಧಾನವಾಗಿ ನಾವು ಸ್ಪೂನ್ ತೊಗೊಂಡು ಎರಡೂ ಪೌಡ್ರನ್ನ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆಯೇ ಬೋಂಡದ ಕನ್ಸಿಸ್ಟಿ ಬರೋ ರೀತಿಯಲ್ಲಿ ನಾವು ನೀರನ್ನ ಹಾಕ್ಕೊಂಡು ನಿಧಾನವಾಗಿ ಮಿಕ್ಸ್ ಮಾಡ್ಕೋಬಾರ್ದು. ಅತಿಯಾಗಿ ತೆಳ್ಳಗೂ ಇರಬಾರ್ದು, ಹಾಗೆಯೇ ಅತಿಯಾದಂತಹ ಗಟ್ಟಿ ಕೂಡ ಇರಬಾರ್ದು. ಸೊ ನಾವು ಮಾಡ್ಕೊಂಡಿರುವಂತಹ ಆಲೂಗಡ್ಡೆ ಬಟಾಣಿ ಮಿಶ್ರಣ ಏನಿದೆ ಅದು ಉಂಡೆ ರೀತಿಯಲ್ಲಿ ತಗೊಂಡು ನಾವು ಇದ್ರೊಳಗಡೆ ಡಿಪ್ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಸೋಡಾವನ್ನು ಹಾಕ್ಕೊಂಡಿದ್ದೀವಿ. ಈಗ ನೋಡ್ತಿದ್ದೀರಲ್ವ, ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಮಸಾಲೆ ಈ ರೀತಿಯಾಗಿ ಸಣ್ಣ ಸಣ್ಣ ಉಂಡೆಯನ್ನು ಮಾಡಿ ಇಟ್ಕೋಬೇಕು ನಾವೀಗ. ಇದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಇದು ತುಂಬ ವೆರೈಟಿಯಾಗೂ ಕೂಡ ಇದೆ. ಹಾಗೆ ಮಕ್ಕಳು ಕೂಡ ಇದನ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ತೋರಿಸ್ಕೊಟ್ಟಿದ್ದೀವಿ. ಈ ರೀತಿಯಾಗಿ ಸಣ್ಣ ಸಣ್ಣ ನಾವು ಉಂಡೆ ಮಾಡಿಟ್ಕೊಂಡು ಇದನ್ನ ನಿಧಾನವಾಗಿ ನಾವು ಡಿಪ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಉಂಡೆಗಳನ್ನ ತುಂಬ ದೊಡ್ಡದಾಗಿ ಮಾಡ್ಕೋಬಾರ್ದು ಅಥವಾ ಅತಿಯಾದಂಥ ಚಿಕ್ಕದಾಗೂ ಮಾಡ್ಕೋಬಾರ್ದು. ಮೀಡಿಯಮ್ ಸೈಜಲ್ಲಿ ನಾವು ಈ ರೀತಿಯಾಗಿ ಉಂಡೆಯನ್ನು ಕಟ್ಟಿಟ್ಕೋಬೇಕು. ಕಲಸಿಟ್ಕೊಂಡಿರುವಂತಹ ಬೋಂಡದ ಬ್ಯಾಟರ್ಗೆ ನಾವು ನಿಧಾನವಾಗಿ ಪ್ರತಿಯೊಂದು ಉಂಡೆಯನ್ನು ಈ ರೀತಿಯಾಗಿ ನಾವು ತೋರಿಸ್ತಿದ್ದೀವಿ ವಿಡಿಯೋದಲ್ಲಿ, ಆ ರೀತಿಯಾಗಿ ನಾವು ಡಿಪ್ ಮಾಡಿಕೊಂಡು ಕಾದಿರೋ ಎಣ್ಣೆಯಾಗಿ ನಾವು ಬೋಂಡವನ್ನು ನಿಧಾನವಾಗಿ ಬಿಡಬೇಕು. ಲೋ ಫ್ಲೇಮಲ್ಲೇ ಇರಬೇಕು. ಪ್ರತಿಯೊಂದನ್ನು ಕೂಡ ಇದೇ ರೀತಿಯಾಗಿ ನಾವು ಫಾಲೋ ಮಾಡಬೇಕು. ಇನ್ಸ್ಟ್ಯಾಂಟ್ ವೆಜಿಟೇಬಲ್ ಬೋಂಡ ತಿನ್ನೋದಕ್ಕೆ ರೆಡಿಯಾಗಿರುತ್ತೆ. ಇದನ್ನ ಕಾಫಿ ಆಗಲಿ, ಟೀಗಾಗಲಿ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಸೊ ಯಾರಾದರೂ ಮನೆಗೆ ಗೆಸ್ಟ್ ಬಂದರೂ ಕೂಡ ಇದನ್ನ ಫಟಾಫಟ್ ಅಂತ ನೀವು ಮಾಡಿ ಗೆಸ್ಟ್ಗೂ ಕೂಡ ಕೊಡ್ಬೋದು. ಈಗ ನೋಡ್ತಿದ್ದೀರಾ, ಗರ್ಗರಿಯಾದಂತಹ ರುಚಿಯಾದಂತಹ ಇನ್ಸ್ಟ್ಯಾಂಟ್ ಬೋಂಡ ಸವಿಯೋದಕ್ಕೆ ಸಿದ್ಧವಾಗಿದೆ. ಇನ್ನೇನಿದ್ರೂ ಕೂಡ ಈಗ ನಾವು ಅನ್ನ ಸಾಂಬಾರು ಜೊತೆಗೆ ಈ ಬೋಂಡವನ್ನು ನಾವು ನೆಂಚ್ಕೊಂಡು ತಿಂತಿದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೆಣ್ಣು ರೀತಿಯಾಗಿರುತ್ತೆ. ಈಗ ಬಿಸಿಯಾದ ಅನ್ನಕ್ಕೆ INSTANT SAMBAR ಹಾಗೆಯೇ ಇನ್ಸ್ಟಂಟ್ ವೆಜಿಟೇಬಲ್ ಬೋಂಡ ಸವಿಯೋದಕ್ಕೆ ಸಿದ್ಧವಾಗಿದೆ. ಇದು ಯಾರಿಗಂತ ಹೇಳಿದ್ರೆ ನಮ್ಮ ಮುದ್ದಿನ ಮಗಳಿಗಾಗಿ ಮಾಡಿರುವಂತಹ ಒಂದು ಲಂಚ್.
ಅಮ್ಮು, ನೀನು ಕೇಳಿದ ಲಂಚು ರೆಡಿ ಇದೆ, ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ, ಓಕೆನಾ? ಹ್ಞೂ ಹ್ಞೂ ತಿನ್ಬಿಟ್ಟು ಹೇಳು.
ಸೂಪರ್ ಮಮ್ಮ.